ನಮಸ್ತೆ ಸ್ನೇಹಿತರೆ, ಇವತ್ತು ನಾವು C B S C Kannada ಚಿಗುರು ಪಾಠದ ಬಗ್ಗೆ ನೋಡ್ಕೊಳ್ಳುವ. ಅಂದು ಶನಿವಾರ. ಸಂಪಾದಕ ಮಂಡಳಿಯವರು ವಿದ್ಯಾರ್ಥಿಗಳಿಂದ ಬಂದ ಲೇಖನಗಳನ್ನು ಪರಿಶೀಲಿಸಿದರು. ಉತ್ತಮ ಲೇಖನಗಳನ್ನು ಆಯ್ದ ಪತ್ರಿಕೆಯನ್ನು ಸಿದ್ಧಪಡಿಸಿ ಪ್ರಕಟಿಸಿದರು. ರಾಧಾ ಪತ್ರಿಕೆಯನ್ನು ನೋಡಿದಳು. ಕುತೂಹಲದಿಂದ ಓದಲು ಮುಂದಾದಳು. ಕೆಲವು ಲೇಖನಗಳನ್ನು ಸರಾಗವಾಗಿ ಓದಿದಳು. ಆದರೆ ಕೆಲವು ಲೇಖನಗಳನ್ನು ಓದಲು ಕಷ್ಟಪಟ್ಟಳು. ಏಕಿರಬಹುದು ಹೇಳಬಲ್ಲೆಯಾ? ಹಾಗಿದ್ದರೆ ಮೊದಲಿಗೆ ಈ ಪತ್ರಿಕೆಯನ್ನು ಓದು. ಚಿಗುರು ಶಾಲಾ ಪತ್ರಿಕೆ. ಮೊದಲನೇದಾಗಿ ಮಾವು. ಮಾವು ಹಣ್ಣುಗಳ ರಾಜ. ಇದರಲ್ಲಿ ಬಾದಾಮಿ, ಕಸಿ, ಮಲಗೋಬ ಮುಂತಾದ ವಿಧಗಳಿವೆ. ಯೂಸುಫ್, ನಾಲ್ಕನೇ ತರಗತಿ. ಚುಟುಕುಗಳು. ಚಿಕ್ಕ ಮಕ್ಕಳಿಗೆ ಶಶಿಬಾನಂಗಳದ ಚೆಂಡು, ವಿಜ್ಞಾನಿಗಳಿಗೆಲ್ಲ ಬರೀ ಕಲ್ಲುಗುಂಡು. ಸಂಗ್ರಹ ಜಾಹ್ನವಿ, ಮೂರನೇ ತರಗತಿ. ಸುಭಾಷಿತ. ತ್ಯಾಗ, ಪ್ರೀತಿ, ಕರುಣೆ ಮತ್ತು ಪ್ರಾಮಾಣಿಕತೆಯೇ ನಿಜವಾದ ಶಿಕ್ಷಣ. ಸ್ವಾಮಿ ವಿವೇಕಾನಂದ. ಸಂಗ್ರಹ ಜಾವೇದ್, ಐದನೇ ತರಗತಿ. ಚಿತ್ರಕ್ಕೆ ಬಣ್ಣ ಹಾಕುವಂಥದ್ದು. ಚಿತ್ರ ಸಂಗ್ರಹ ವಿನಾಯಕ, ಮೂರನೇ ತರಗತಿ. ನುಡಿಗಟ್ಟು ಅರ್ಥ: ಎಳ್ಳಷ್ಟು ಅತ್ಯಲ್ಪ, ಕಂಬಿಕೀಳು ಓಡಿ ಹೋಗು. ವಿವೇಕ್, ಐದನೇ ತರಗತಿ. ಚಿತ್ರಗಳಲ್ಲಿ ವ್ಯತ್ಯಾಸವನ್ನು ಗುರುತಿಸಲಿಕ್ಕೆ, ಇನ್ನು ವ್ಯವಕಲನ ಮಾಡುವಂಥದ್ದು, ಗುಣಲಬ್ಧ ತಿಳಿಸುವಂಥದ್ದು. ಅದಾದ ನಂತರ ಬರುವಂಥದ್ದು ನಿಮಗಿದು ತಿಳಿದಿರಲಿ. ಸರ್ ಎಂ ವಿಶ್ವೇಶ್ವರಯ್ಯನವರು ರೂಪಿಸಿದ ಯೋಜನೆಯ ಯೋಜನೆಯಿಂದ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಕೃಷ್ಣರಾಜ ಅಣೆಕಟ್ಟು ಕಟ್ಟಲಾಗಿದೆ. ಇದರಿಂದ ಆ ಭಾಗದ ರೈತರಿಗೆ ತುಂಬ ಅನುಕೂಲವಾಗಿದೆ. ಮೂಲ ಮಾಲಾ, ನಾಲ್ಕನೇ ತರಗತಿ. ಜಲಪಾತ. ಜೋಗ ಜಲಪಾತ ಲೋಕವಿಖ್ಯಾತ, ಕನ್ನಡ ನಾಡಿನ ಹೆಮ್ಮೆಯ ತಾಣ. ಮಲೆನಾಡಿನ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಜೋಗ್ ಹಳ್ಳಿಯಲ್ಲಿದೆ. ಸತೀಶ್, ಐದನೇ ತರಗತಿ. ಸ್ವಾಮಿ ವಿವೇಕಾನಂದ. ವಿವೇಕಾನಂದರು ಹಿಂದೂ ಧರ್ಮದ ಹಿರಿಮೆಯನ್ನು ಜಗತ್ತಿಗೆ ಸಾರಿದರು. ಇವರ ಬಾಲ್ಯದ ಹೆಸರು ನರೇಂದ್ರ, ತಂದೆ ವಿಶ್ವನಾಥ ದತ್ತ, ತಾಯಿ ಭುವನೇಶ್ವರಿ ದೇವಿ. ವಿನಾಯಕ, ಮೂರನೇ ತರಗತಿ. ಇನ್ನು ನಾಡಹಬ್ಬ. ನಮ್ಮ ನಾಡಹಬ್ಬ ದಸರಾ. ಇದಕ್ಕೆ ಶರನ್ನವರಾತ್ರಿ ಎಂದು ಕರೆಯುತ್ತಾರೆ. ಮೈಸೂರು ದಸರಾ ರಾಜು ಪರಂಪರೆಯನ್ನು ಪ್ರತಿನಿಧಿಸುತ್ತದೆ. ಇಲ್ಲಿನ ಜಂಬೂ ಸವಾರಿ ಆಕರ್ಷಣೀಯ. ಥಾಮಸ್, ಐದನೇ ತರಗತಿ. ಇನ್ನು ಗಾದೆ: ದುಡಿದವನಿಗೆ ದುಃಖವಿಲ್ಲ, ಸೋಮಾರಿಗೆ ಸುಖವಿಲ್ಲ. ಬೇಗಂ, ಮೂರನೇ ತರಗತಿ. ಮನೆಮದ್ದು. ತೊಳೆದ ಸೀಬೆಹಣ್ಣಿನ ಎಲೆ ಮತ್ತು ಉಪ್ಪನ್ನು ನೀರಿಗೆ ಹಾಕಿ ಕುದಿಸಬೇಕು. ಕುದಿಸಿದ ನೀರನ್ನು ಹಿತವಾದ ಶಾಖದಲ್ಲಿ ಮುಕ್ಕಳಿಸಿದರೆ ಹಲ್ಲು ನೋವು ಶಮನವಾಗುತ್ತದೆ. ಗಾಯತ್ರಿ, ಐದನೇ ತರಗತಿ.
ರಾಧಾ, ನೀನು ಕೆಲವು ಲೇಖನಗಳನ್ನು ಓದಲು ಕಷ್ಟಪಟ್ಟೆ ಯಾಕೆ ಎಂದು ಶಿಕ್ಷಕಿ ಪ್ರಶ್ನಿಸಿದರು. ಕೆಲವರ ಕೈಬರಹ ಚೆನ್ನಾಗಿರಲಿಲ್ಲ, ಆದ್ದರಿಂದ ಓದಲು ಕಷ್ಟವಾಯಿತು ಮೇಡಮ್ ಎಂದು ಮಾ ರಾಧಾ ಹೇಳಿದಳು. ಬರಹ ಚೆನ್ನಾಗಿರಲಿಲ್ಲ ಎಂದರೆ ಅದು ಹೇಗಿತ್ತು ಎಂದು ಶಿಕ್ಷಕಿ ಕೇಳಿದರು. ಮಾಲಾ ಬರೆದಿರುವುದು ಸ್ಪಷ್ಟವಾಗಿ ಕಾಣಿಸುತ್ತಿಲ್ಲ ಮೇಡಮ್, ಆದರೆ ಗಾಯತ್ರಿ ಬರೆದಿರುವ ಅಕ್ಷರಗಳು ಮುದ್ರಿತ ಆಕಾರದಲ್ಲಿಲ್ಲ. ಇನ್ನು ಯೂಸಫ್ನು ತನ್ನ ಬರಹದಲ್ಲಿ ಪದಗಳ ನಡುವೆ ಸ್ಥಳವೇ ಬಿಟ್ಟಿಲ್ಲ ಎಂದಳು. ಇತರರು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡರು. ಶಿಕ್ಷಕಿ ಚರ್ಚೆಯಲ್ಲಿ ಬಂದ ಅಭಿಪ್ರಾಯವನ್ನು ಒಟ್ಟುಗೂಡಿಸಿದರು. ಬರವಣಿಗೆಯು ಚೆನ್ನಾಗಿರಬೇಕಾದರೆ ಅದು ಹೇಗಿರಬೇಕು ಎನ್ನುವ ಬಗ್ಗೆ ತಿಳಿಸುತ್ತಾ, ನಾವು ತಪ್ಪಿಲ್ಲದೆ ಚೆನ್ನಾಗಿ ಕಾಣುವ ರೀತಿಯಲ್ಲಿ ಬರೆಯಬೇಕು. ಸುಲಭವಾಗಿ ಓದಲು ಮತ್ತು ಓದಿದ್ದು ಅರ್ಥವಾಗುವಂತೆ ಬರೆಯಬೇಕು. ಅಕ್ಷರಗಳನ್ನು ಒಂದೇ ಗಾತ್ರದಲ್ಲಿ ಬರೆಯಬೇಕು. ಬರೆಯುವ ಪ್ರತಿ ಅಕ್ಷರವು ಮುದ್ರಿತ ಅಕ್ಷರಗಳ ಆಕಾರದಲ್ಲಿ ಇರಬೇಕು. ಒಂದು ಪದದಲ್ಲಿನ ಅಕ್ಷರಗಳು ಒಂದಕ್ಕೊಂದು ತಾಕದಂತೆ ಹಾಗೂ ನಡುವೆ ಸ್ಥಳ ಬಿಡದಂತೆ ಬರೆಯಬೇಕು. ಪದಗಳನ್ನು ಗುರುತಿಸಲು ಸಹಾಯವಾಗುವಂತೆ ಪದಗಳ ನಡುವೆ ಸ್ವಲ್ಪ ಸ್ಥಳವನ್ನು ಬಿಟ್ಟು ಬರೆಯಬೇಕು. ಒಂದು ಸಾಲಿನ ಅಕ್ಷರಗಳು ಮತ್ತೊಂದು ಸಾಲಿನ ಅಕ್ಷರಗಳಿಗೆ ತಾಗದಂತೆ ಸಾಲುಗಳ ನಡುವೆ ಸೂಕ್ತ ಸ್ಥಳವನ್ನು ಬಿಟ್ಟು ಬರೆಯಬೇಕು. ಅಕ್ಷರ ಹಾಗೂ ಸಾಲುಗಳು ಓರೆಯಾಗಿರಬಾರದು ಎಂದು ಹೇಳಿದರು. ವಿದ್ಯಾರ್ಥಿಗಳು ಚೆನ್ನಾಗಿ ಬರೆಯುವ ಕ್ರಮ ತಿಳಿದು ಸಂತಸಗೊಂಡರು. ಪದಗಳ ಅರ್ಥ. ಲೇಖನ ಬರವಣಿಗೆ. ಪರಿಶೀಲಿಸು, ಸೂಕ್ಷ್ಮವಾಗಿ ಗಮನಿಸು. ಉತ್ತಮ, ಶ್ರೇಷ್ಠ. ಪ್ರಕಟಿಸು, ಗ್ರಂಥ. ಕುತೂಹಲ, ಅಚ್ಚರಿ. ಸರಾಗವಾಗಿ, ಸುಲಭವಾಗಿ. ಚರ್ಚೆ, ಪರ್ಯಾಲೋಚನೆ. ಸಲಹೆ, ಸೂಚನೆ. ಸುಭಾಷಿತ, ಒಳ್ಳೆಯ ಮಾತು. ಇಲ್ಲಿ ಬರುವಂತಹ ಟಿಪ್ಪಣಿಗಳು. ಸುದ್ದಿಯನ್ನು ಪರಿಷ್ಕರಿಸಿ ಪ್ರಕಟಿಸುವ ತಂಡ ಸಂಪಾದಕ ಮಂಡಳಿ. ಶಾಲೆಯಿಂದ ಹೊರತರುವ ಪತ್ರಿಕೆ ಶಾಲಾ ಪತ್ರಿಕೆ. ತಾನೇ ರಚಿಸಿದ ಸ್ವರಚಿತ. ನಗುವನ್ನುಂಟು ಮಾಡುವ ಚುಟುಕಾದ ಮಾತು ಅಥವಾ ಬರಹ ನಗೆಹನಿ. ಅಣಕದಿಂದ ಕೂಡಿದ ಚಿಕ್ಕ ಪದ್ಯ ಚುಟುಕು. ಬರೆಯುವುದಕ್ಕಾಗಿ ಕಪ್ಪು ಬಣ್ಣ ಹಚ್ಚಿರುವ ಗೋಡೆಯ ಭಾಗ ಅಥವಾ ಹಲಗೆ ಕಪ್ಪು ಹಲಗೆ. ಇನ್ನು ಅಭ್ಯಾಸದ ಪ್ರಶ್ನೆಗಳನ್ನು ನೋಡುವ. ಶಾಲಾ ಪತ್ರಿಕೆಯ ಹೆಸರು ಚಿಗುರು. ನಮ್ಮ ನಾಡ ಹಬ್ಬ ದಸರಾ. ಹಣ್ಣುಗಳ ರಾಜ ಮಾವು. ವಿವೇಕಾನಂದರ ಬಾಲ್ಯದ ಹೆಸರು ನರೇಂದ್ರ. ಜೋಗ ಜಲಪಾತ ಎಲ್ಲಿದೆ? ಜೋಗ ಜಲಪಾತವು ಮಲೆನಾಡಿನ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಜೋಗ್ ಎಂಬ ಹಳ್ಳಿಯಲ್ಲಿದೆ. ಈ ಪತ್ರಿಕೆಯಲ್ಲಿ ಸತೀಶ ಬರೆದಿರುವ ಲೇಖನದ ಹೆಸರೇನು? ಜಲಪಾತ. ಚಿಗುರು ಪತ್ರಿಕೆಯಲ್ಲಿ ನಿನಗೆ ಇಷ್ಟವಾದ ಬರಹ ಯಾವುದು? ಮಾವು. ಇನ್ನು ಲೇಖಕರ ಹೆಸರು ಮತ್ತು ಲೇಖನದ ಹೆಸರುಗಳು. ಮಾಲಾ ವಿನಾಯಕ. ಮಾಲಾ ನಿಮಗಿದು ತಿಳಿದಿರಲಿ. ಥಾಮಸ್.
ಥಾಮಸ್ ನಾಡಹಬ್ಬ, ಬೇಗಂ ಗಾದೆ, ವಿನಾಯಕ ಸ್ವಾಮಿ ವಿವೇಕಾನಂದದ ಬಗ್ಗೆ ಬರೆದಿದ್ದಾರೆ. ಇನ್ನು ಸಾಮರ್ಥ್ಯಾಧಾರಿತ ಚಟುವಟಿಕೆಗಳನ್ನು ನೋಡುವ. ಸರಿ ಗುರುತನ್ನು ಹಾಗೂ ತಪ್ಪು ಗುರುತನ್ನು ಹಾಕಲಿಕ್ಕೆ. ತಪ್ಪಿಲ್ಲದೆ ಚೆನ್ನಾಗಿ ಕಾಣುವ ರೀತಿಯಲ್ಲಿ ಬರೆಯಬೇಕು, ಸರಿ. ಸುಲಭವಾಗಿ ಓದಲು ಮತ್ತು ಓದಿದ್ದು ಅರ್ಥವಾಗುವಂತೆ ಬರೆಯಬೇಕು, ಸರಿ. ಪದಗಳಲ್ಲಿನ ಅಕ್ಷರಗಳನ್ನು ಒಂದೇ ಗಾತ್ರದಲ್ಲಿ ಬರೆಯಬಾರದು, ತಪ್ಪು. ಪದಗಳಲ್ಲಿನ ಅಕ್ಷರಗಳು ಒಂದಕ್ಕೊಂದು ತಾಕದಂತೆ ಹಾಗೂ ನಡುವೆ ಸ್ಥಳ ಬಿಡದಂತೆ ಬರೆಯಬೇಕು, ತಪ್ಪು. ಪದಗಳ ನಡುವೆ ಸ್ಥಳವನ್ನು ಬಿಡದೆ ಬರೆಯಬೇಕು, ತಪ್ಪು. ಅಕ್ಷರಗಳ ಹಾಗೂ ಸಾಲುಗಳು ಓರೆಯಾಗಿರಬಾರದು, ಸರಿ. ಈ ಸಾಲುಗಳನ್ನು ಸರಿಯಾದ ರೀತಿಯಲ್ಲಿ ಬರೆಯಿರಿ. ನಮ್ಮ ನಾಡ ಹಬ್ಬ ದಸರಾ. ಮಾತು ಬಲ್ಲವನಿಗೆ ಜಗಳವಿಲ್ಲ. ನಮ್ಮ ರಾಜ್ಯ ಕರ್ನಾಟಕ. ಮಾವು ಹಣ್ಣುಗಳ ರಾಜ. ಇನ್ನು ಹೆಸರು ಮತ್ತು ನಿಮ್ಮ ಗೆಳೆಯ ಗೆಳತಿಯ ಹೆಸರನ್ನು ಬರೀಬೇಕು. ಯಾರ ಬರಹ ಚೆನ್ನಾಗಿದೆ? ನನ್ನ ಬರಹ ಚೆನ್ನಾಗಿದೆ. ಬರೆದ ಚೆನ್ ಇಲ್ಲಿ ತಪ್ಪಿರುವಂಥ ಅಕ್ಷರಗಳನ್ನು ಸರಿಯಾಗಿ ಬರೆದು ಬರೀಲಿಕ್ಕಿರುವಂಥದ್ದು. ನಕಲು ಮಾಡಿ ಬರೀಲಿಕ್ಕೆ ಕೋಗಿಲೆಯ ಗಾನ ತಂಪು, ಮಾಡಿದ್ದುಣ್ಣೋ ಮಹಾರಾಯ ಅಲ್ಲಿರುವಂತೆ ಬರಿಬೇಕು. ಕಮಾನಿನಲ್ಲಿ ನಿಮ್ಮ ಹೆಸರುಗಳನ್ನು ಬರೆಯಬೇಕು. ಇವಿಷ್ಟು ಭಾಷಾಭ್ಯಾಸ. ಇನ್ನು ಇಲ್ಲಿ ಚಿತ್ರ ನೋಡಿ ನಾವು ವಾಕ್ಯವನ್ನು ಪೂರ್ತಿಗೊಳಿಸಬೇಕು. ಹುಡುಗಿ ನೀರನ್ನು ಕುಡಿಯುತ್ತಿದ್ದಾಳೆ, ಇದು ಒಂದು ಮಾದರಿ. ಹುಡುಗನು ಗಿಡಕ್ಕೆ ನೀರು ಹಾಕುತ್ತಿದ್ದಾನೆ. ಹುಡುಗನು ಹಲ್ಲನ್ನು ಉಜ್ಜುತ್ತಿದ್ದಾನೆ. ಜನರು ಬಸ್ಸಿಗೆ ಹತ್ತುತ್ತಿದ್ದಾರೆ. ಹುಡುಗಿಯು ಸ್ಕಿಪ್ಪಿಂಗ್ ಆಡುತ್ತಿದ್ದಾಳೆ. ಮೊಲ ಹುಲ್ಲನ್ನು ತಿನ್ನುತ್ತಾ ಇದೆ. ಭಾಷಾ ಚಟುವಟಿಕೆ. ಗಾದೆಗಳನ್ನು ಓದಿ ತಿಳಿ. ಆಪತ್ತಿಗಾದವನೇ ನೆಂಟ. ಮಾತು ಬೆಳ್ಳಿ ಮೌನ ಬಂಗಾರ. ಅತಿಯಾಸೆ ಗತಿಗೇಡು. ಆಳಾಗಿ ದುಡಿ ಅರಸನಾಗಿ ಉಣ್ಣು. ಸರಿಯಾದ ಪದವನ್ನು ಆರಿಸಿ ಗಾದೆಯನ್ನು ಪೂರ್ಣಗೊಳಿಸು. ಮಾಡಿದ್ದುಣ್ಣು ಮಹಾರಾಯ. ಎತ್ತು ಏರಿಗೆ ಎಳೆದರೆ ಕೋಣ ನೀರಿಗೆ ಎಳೆಯುತ್ತೆ. ಹೊಟ್ಟೆಗೆ ಹಿಟ್ಟಿಲ್ಲ. ಮಲ್ಲಿಗೆ ಹೂ. ಜುಟ್ಟಿಗೆ ಮಲ್ಲಿಗೆ ಹೂ. ಶಕ್ತಿಗಿಂತ ಯುಕ್ತಿ ಮೇಲು. ಇನ್ನು ಈ ಪದಗಳನ್ನು ಸರಿಯಾದ ರೂಪದಲ್ಲಿ ಬರೆಯಿರಿ. ಅವರು ಅಕ್ಷರಗಳನ್ನು ತಪ್ಪಾಗಿ ಕೊಟ್ಟಿದ್ದಾರೆ. ನಾವು ಕುತೂಹಲ, ಜಲಪಾತ, ಶಿಕ್ಷಕ, ನುಡಿಗಟ್ಟು. ಗಾದೆ ಎಂದರೆ ನಾಣ್ಣುಡಿ, ನಿಮಗಿದು ತಿಳಿದಿರಲಿ. ಇವಿಷ್ಟು ಭಾಷಾ ಚಟುವಟಿಕೆಗಳಾಗಿದೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.